ಹಾಯ್, ಹಲೋ, ನಮಸ್ತೆ. ನಾನು ಕಾಮಿಡಿ ಕಿಲಾಡಿ ಸದಾನಂದ. ಇವತ್ತು ನನ್ನ ಶೂಟಿಂಗ್ ಇರೋದು RS ಗೌಡ್ರ ಸ್ಟುಡಿಯೋ ಅಂತ. ಆ RS ಗೌಡ್ರ ಸ್ಟುಡಿಯೋನ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಇವತ್ತು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇದೇ ನಮ್ಮ RS ಗೌಡ್ರ ಸ್ಟುಡಿಯೋ. ಈ ಸ್ಟುಡಿಯೋದಲ್ಲಿ ಚಿಕ್ಕ ಚಿಕ್ಕ ಮನೆಗಳಿಂದ ಹಿಡಿದು ದೊಡ್ಡ ದೊಡ್ಡ ಮನೆಗಳು ಮತ್ತು ಮಾರ್ಕೆಟು ಸೆಟ್ಟನ್ನು ಇಲ್ಲಿ ಮಾಡ್ಕೋಬೋದು. ಅದೆಲ್ಲವನ್ನ ನೀವೀಗ ನೋಡ್ತಾ ಇದ್ದೀರಿ. ನೋಡಿ, ಈ RS ಗೌಡ್ರ ಸ್ಟುಡಿಯೋ ಎಷ್ಟು ವಿಶಾಲವಾಗಿದೆ. ಸುಮಾರು ಎಕರೆಗಳಲ್ಲಿ ಈ ಸ್ಟುಡಿಯೋನ ನಿರ್ಮಾಣ ಮಾಡಿದ್ದಾರೆ. ತುಂಬ ಜನ ನನ್ನ ಕೇಳ್ತಾ ಇರ್ತಾರೆ, ಏನಪ್ಪ ಅಂದರೆ ಶೂಟಿಂಗು ಎಲ್ಲೆಲ್ಲಿ ಮಾಡ್ತೀರಿ ನೀವು, ಎಲ್ಲೆಲ್ಲಿ ಮಾಡ್ತೀರಿ ಅಂತ. ಅದಕ್ಕೆ ನಾನಿವತ್ತು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶೂಟಿಂಗ್ ಲೊಕೇಶನ್ ನಾವು ಮಾಡ್ತಕ್ಕಂಥ ಬೆಂಗಳೂರಿನಲ್ಲಿ ಒಂದು ಶೂಟಿಂಗ್ ಪ್ಲೇಸು ಇದು. RS ಗೌಡ್ರ ಮನೆ ಅಂತ ಇದ್ರ ಹೆಸರು. ತೊಟ್ಟಿ ಮನೆಗೆ ಬಹಳಷ್ಟು ಫೇಮಸ್ಸು ಇದು. ಸುಮಾರು ಸಿನಿಮಾಗಳಲ್ಲಿ ಈ ಮನೆನ ನೀವೆಲ್ಲರೂ ನೋಡಿರ್ತೀರಿ. ನಾನೀಗ ನಿಮಗೆ ತೋರಿಸ್ತಾ ಇದ್ದಿದ್ದು ಆ ತೊಟ್ಟಿ ಮನೆ. ನೆಕ್ಸ್ಟ್ ತೋರಿಸ್ತೀನಿ. ಈಗ ತೊಟ್ಟಿ ಮನೆ ಹತ್ತಿರ ಇರತಕ್ಕಂಥ ಸಟ್ಟು, ಅಂದರೆ ಇದು ರಿಯಲ್ ಅಲ್ಲ, ಸಟ್ ಹಾಕಿರೋದು. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ್ರತಿ ಇದು ಮನೆಗಳು, ಆಮೇಲೆ ಸಂತೆ ಗಿಂತೆ, ಜಾತ್ರೆ, ಮಾರ್ಕೆಟು ನಡೀತಲ್ಲ, ಅದು ಇದು RS ಗೌಡ್ರ ಸ್ಟುಡಿಯೋ ಅಂತ ಹೇಳಿ ಇಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ತೊಟ್ಟಿ ಮನೆ. ಇದು ತೊಟ್ಟಿ ಮನೆ. ಇಲ್ಲಿ ಒಳಗಡೆಗೆ ಹಳ್ಳಿ ಸೊಗಡಿನ ಮನೆ ಇದು. ಒಳಗಡೆಗೆ ತುಂಬ ಚೆನ್ನಾಗಿದೆ. ಹಾಗೆ ಅದರ ಅಕ್ಕಪಕ್ಕ ಫುಲ್ ಸಿಟಿ ಮಾರ್ಕೆಟ್ ಥರ ಮಾಡಿದ್ದಾರೆ. ಅದರಲ್ಲಿ ಪೋಸ್ಟರ್ ಹಚ್ಕೊಂಡು ನಾವು ಏನು ಬೇಕಾದರೂ ಅಲ್ಲಿ ಸೀನನ್ನು ಕ್ರಿಯೇಟ್ ಮಾಡ್ಕೋಬೋದು ತೊಟ್ಟಿ ಮನೆ ಪಕ್ಕ. ಹಾಗೇನೆ ಈ RS ಗೌಡ್ರ ಸ್ಟುಡಿಯೋ ಎಲ್ಲಿದೆ ಅಂತ ನೀವು ಕೇಳಿದರೆ, ಇದು ಕಡಬಗೆರೆ ಕ್ರಾಸು, ಮಾಗಡಿ ರೋಡು ಕಡಬಗೆರೆ ಕ್ರಾಸಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೇರೆ ಬೇರೆ ಅಂಗಡಿಗಳ ಒಂದು ಪೋಸ್ಟರನ್ನು ಅಂಟಿಸಿದ್ದಾರೆ. ಮೇಲ್ ನೋಡ್ತಾ ಇರೋದು ಕೂಡ ಅದು ಪೂರ್ತಿ ಸಟ್ಟು. ಹಳಿ ಒಂದು ಕಾರ್ ನಿಲ್ಲಿಸಿದ್ದಾರೆ, ಮತ್ತು ಚಕ್ಕಡಿ ಬಂಡಿ ಅಂತ ನಾವೇನು ಹೇಳ್ತೀವಿ, ಆ ಬಂಡಿ ನಿಲ್ಲಿಸಿದ್ದಾರೆ. ಆ ಬಂಡಿ ಪಕ್ಕ ಒಂದು ದೇವಸ್ಥಾನ ಇದೆ. ನಮಗೆ ಶೂಟಿಂಗಿಗೆ ಯಾವ ದೇವಸ್ಥಾನ ಕರೆಕ್ಟಾಗಿ ಬೇಕಾಗುತ್ತೋ ಅದನ್ನು ಮಾಡ್ಕೋಬೋದು. ಅದ್ರ ಪಕ್ಕ ಪಂಚಾಯಿತಿ ಕಟ್ಟೆ, ಅಂದರೆ ಅರಳಿ ಮರ. ನೀವು ಸುಮಾರು ಸಿನಿಮಾಗಳಲ್ಲೆಲ್ಲ ನೋಡಿರ್ತೀರಿ ಈ ಪಂಚಾಯಿತಿ ಕಟ್ಟೆನ. ಭಾಳ ದೊಡ್ಡದಾಗಿರ್ತಕ್ಕಂತಹ ಅರಳಿ ಮರ.
ಈ ಅರಳಿ ಮರ ನ್ಯಾಚುರಲ್ ಆಗೇ ಬೆಳ್ಕೊಂಡಿರೋದನ್ನ ನಾವೆಲ್ಲ ಕಾಣ್ತೀವಿ. ಸೊ ನೋಡಿ, ಇಲ್ಲಿ ಕೂತ್ಕೊಂಡು ಪಂಚಾಯಿತಿ, ಹಳ್ಳಿ ಪಂಚಾಯಿತಿಗಳನ್ನು ನೀವೇನು ನಮ್ಮ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನೋಡ್ತಾ ಇರ್ತೀರಲ್ಲ, ಇಲ್ಲಿ ಪಂಚರು ಈ ಕಟ್ಟೆ ಮೇಲೆ ಕೂತಿರ್ತಾರೆ. ಊರಿನ ಎಲ್ಲ ಪ್ರಜೆಗಳು ಆ ಕಡೆಗೆ ಈ ಕಡೆಗೆ ನಿಂತ್ಕೊಂಡಿರ್ತಾರೆ. ಇದು ಹಳ್ಳಿ ಒಂದು ಸೊಗಡನ್ನು ತೋರಿಸ್ತಕ್ಕಂತಹ ಲೊಕೇಶನ್ನು ಸ್ನೇಹಿತರೆ ಇದು. ಹಾಗೇನೆ ಭಾಳ ಇಲ್ಲಿ ಒಂದು ಚಿಕ್ಕ ಒಂದು ಅರಳಿ ಮರ, ಇಲ್ಲಾದರೂ ಶೂಟಿಂಗ್ ಮಾಡ್ಬೋದು ನಾವು. ಸೊ ಇಲ್ಲಾದರೂ ಶೂಟಿಂಗ್ ಮಾಡ್ಬೋದು. RS ಗೌಡ್ರ ಸ್ಟುಡಿಯೋ ಅಂತ ಹೇಳಿ ಇದು ಭಾಳ ವಿಶಾಲವಾಗಿರ್ತಕ್ಕಂತಹ ಆ ಸ್ಟುಡಿಯೋ. ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಇಲ್ಲಾಗಿದ್ದಾವೆ. ಇದು ತೊಟ್ಟಿ ಮನೆ, ತೊಟ್ಟಿ ಮನೆ ಅಂತ ನಾನು ಆಗಲೇ ಅಂತ ಹೇಳ್ತಾ ಇದ್ದೀನಲ್ಲ, ಆ ತೊಟ್ಟಿ ಮನೆಯನ್ನು ನೀವೀಗ ನೋಡ್ತಾ ಇದ್ದೀರಿ. ಇದ್ರ ಒಳಗಡೆಗೆ ನಮಗೆ ದೊಡ್ಡ ದೇಸಾಯರ ಮನೆತನ ಅಂತ ನಾವೇನು ಹೇಳ್ತೀವಿ, ಆವಾಗಿನ ಎಲ್ಲ ಮೆಟೀರಿಯಲ್ಗಳು ಇದ್ರ ಒಳಗಡೆ ಇರ್ತವೆ. ಈಗ ನಾವು ಇಲ್ಲಿ ಶೂಟಿಂಗ್ ಮಾಡದೇ ಇರೋದಕ್ಕೆ, ಇರದೇ ಇರೋದ್ರಿಂದ ನಮಗೆ ಇದು ಬೀಗ ತೆಗ್ದಿಲ್ಲ ಇನ್ನು. ಹಾಗಾಗಿ ಒಳಗಡೆಗೆ ಏನೇನಿರುತ್ತೆ ಅಂತ ನಿಮಗೆ ಇನ್ನೊಂದು ಸರಿ ನಾನು ತೋರಿಸ್ತಕ್ಕಂತಹ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ ಅಂತ ಹೇಳ್ತೀನಿ. ಹೊರಗಿಂದ ನೋಡಿರ್ಬೋದು ಇದನ್ನೆಲ್ಲ. ನಿಮಗೆ ಈ ಸಿನಿಮಾದಲ್ಲಿ ಇದನ್ನು ನೋಡಿದ್ದೀನಿ, ಈ ಸಿನಿಮಾದಲ್ಲಿ ನಾನು ಇದನ್ನು ನೋಡಿದ್ದೀನಿ ಅಂತ ನಿಮ್ಮೆಲ್ರಿಗೂ ಈಗೊಂದು ಕಲ್ಪನೆ ಬರ್ತಿರ್ಬೋದು. ನಾನು ಸುಮಾರು ಸಿನಿಮಾಗಳನ್ನು ಇದೇ ಮನೆಯಲ್ಲಿ ಮಾಡಿದ್ದೀನಿ, ಸುಮಾರು ಸೀರಿಯಲ್ಗಳನ್ನು ಮಾಡಿದ್ದೀನಿ. ಹಾಗಾಗಿ ಭಾಳಷ್ಟು ನೆನಪು ಈ ಮನೆಯದು. ಇದು ಹಿಂದಿನ ಮನೆಯದಿದು, ಮುಂದೆ ಫ್ರಂಟ್ ಇತ್ತಲ್ಲ, ಈ ಹಿಂದಿನ ಮನೆಯದು ಹಿತ್ತಲು ಬಾಗಿಲು ಅಂತ ಹೇಳ್ತೀವಲ್ಲ, ಆ ಥರದ್ದು. ಇಲ್ಲಿ ಕೆಳಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ಮೇಲೆ ನಾವು ಏನು ಬೇಕು ಆ ಸೀನ್ಗಳನ್ನು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಇದು ಹಿತ್ತಲು ಬಾಗಿಲು. ಮುಂದೆ ಬಾಗಿಲಿದೆ, ಹಿಂದೆ ಬಾಗಿಲಿದೆ, ಮತ್ತು ಸೈಡು ಕೂಡ ಬಾಗಿಲಿದೆ. ನಾವು ಎಲ್ಲಿ ಬೇಕಂದ್ರಲ್ಲಿ ಶೂಟನ್ನು ಮಾಡ್ಕೋಬೋದು. ಇದು RS ಗೌಡ್ರ ಒಂದು ಸ್ಟುಡಿಯೋ ಬಂಧುಗಳೇ ಇದು. ತುಂಬ ಜನ ಅದಕ್ಕೆ ಕೇಳ್ತಾ ಇರ್ತೀರಿ, ಎಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀರಿ, ನಿಮ್ಮ ಶೂಟಿಂಗ್ಗಳೆಲ್ಲ ಎಲ್ಲಿ ಬರ್ಬೋದಾ, ನಾವು ನೋಡ್ಬೋದಾ ಅಂತ. ಹಾಗಾಗಿ ನಾನೊಂದು ಶೂಟಿಂಗ್ ನಿಮಿತ್ತ ಇಲ್ಲಿ ಬಂದಿದ್ದೆ ಇವತ್ತು. ಅದಕ್ಕೆ ನಿಮಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಇದು ಬಾವಿ, ಮನೆ ಹಿಂದೆ ಬಾವಿ ಇರುತ್ತಲ್ಲ ನೋಡಿ, ಇದು ರಿಯಲ್ ಬಾವಿ ಅಲ್ಲ, ಸುಮ್ಮನೆ ರೆಡಿ ಮಾಡಿರೋ ಬಾವಿ, ಶೂಟಿಂಗೋಸ್ಕರ. ಆಳ ಇಲ್ಲ, ಬಟ್ ಬಾವಿ ಒಂದು ಒಳ್ಳೆ ಫೀಲ್ ಕೊಡುತ್ತೆ ಇದು. ಅದರಲ್ಲಿ ಅಕ್ಕಪಕ್ಕ ಮನೆಗಳು, ಈ ತೊಟ್ಟಿ ಮನೆಗೆ ಹಚ್ಚಿ ಅಕ್ಕಪಕ್ಕ ಮನೆಗಳು ನಾವು ಕೂಡ ನೋಡ್ಬೋದು. ಹಾಗೆ ಇಲ್ಲಿ ಇವತ್ತು ನಮ್ಮ ಕೆಂಡ ಸಂಪಿಗೆ ಸೀರಿಯಲ್ ನಡೀತಾ ಇದೆ. ಹಾಗಾಗಿ ಅದರ ಪ್ರಯುಕ್ತ ನಾನು ಬಂದಿದ್ದೆ. ಬಿಡುವಿನ ವೇಳೆಯಲ್ಲಿ ಏನೋ ಒಂದು ಖುಷಿ ನನಗೂ ನಿಮ್ಮೆಲ್ರಿಗೂ ಈ ಲೊಕೇಶನ್ ತೋರ್ಸೋಕ್ಕೆ. ತುಂಬ ಜನ ಕಲಾವಿದರು ಇದನ್ನು ನೋಡಿರ್ತೀರಿ. ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಒಂದು ಚಿಕ್ಕ ಮನೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಈಗ ನಾನು ಒಂದು ವಿಶೇಷವಾಗಿರ್ತಕ್ಕಂತಹ ಸೆಟ್ಟನ್ನು ತೋರಿಸ್ತೀನಿ ನಿಮಗೆ. Police station, real police ಸ್ಟೇಷನ್ಗಲ್ಲಿ ಹೋಗಿ ಮಾಡೋದು ಶೂಟಿಂಗು ಕಡಿಮೆ. ಹಾಗಾಗಿ ಶೂಟಿಂಗು ಇಲ್ಲೇ ಇದೆ, ನಮ್ಮ RS ಗೌಡ್ರ ಸ್ಟುಡಿಯೋದಲ್ಲೇ ಪೊಲೀಸ್ ಸ್ಟೇಷನ್ ಸೆಟಪ್ ಇದೆ. ನೋಡಿ ಸ್ನೇಹಿತರೆ, ಇದು ಪೊಲೀಸ್ ಸ್ಟೇಷನ್ನು ಸೆಟಪ್ಪು. ಹಾಗಾಗಿ ಇಲ್ಲಿ ನಮ್ಮ ಮಾನಿಟರ್ ಅದೆಲ್ಲ ಇಟ್ಟಿದ್ದಾರೆ ಈಗ ಶೂಟ್ ಮಾಡೋದಕ್ಕೆ. ಸೊ ಇಲ್ಲಿ ಎಂಟ್ರೆನ್ಸ್ಗೆ ಒಬ್ಬರು ಪೊಲೀಸ್ ಕೂತಿರ್ತಾರಲ್ವ, ಒಬ್ಬರು PC ಕೂತಿರ್ತಾರೆ ನಮ್ಮೆಲ್ಲ ಕಂಪ್ಲೇಂಟ್ಗಳನ್ನು ತಗೊಳ್ಳೋದಕ್ಕೆ. ಆ ಚೇರ್ ಇದು ಸೇಮ್ ಪೊಲೀಸ್ ಸ್ಟೇಷನ್ ಥರನೇ ರೆಡಿ ಮಾಡಿರ್ತಾರೆ. ಇಲ್ಲಿ SI, PSI, ಈ ಥರದ ಹೈಯರ್ ಪೋಸ್ಟ್ ಪೊಲೀಸ್ ಆಫೀಸರು ಇರುವಂಥದ್ದು ಇದು. ಅಂಬೇಡ್ಕರ್ ಅವರ ಫೋಟೋ, ಮಹಾತ್ಮ ಗಾಂಧೀಜಿಯವರ ಫೋಟೋ, ಸುಮಾರು ಎಲ್ಲ ಫೋಟೋಗಳು ಇಲ್ಲಿದ್ದಾವೆ. ಹಾಗಾಗಿ ಇದು ಫೈಲ್ ಒಂದು ಇದು. ಇದ್ರಾಗ ಯಾವುದು ರಿಯಲ್ ಕೈದಿಗಳ ಫೈಲ್ ಇರಲ್ಲ, ಎಲ್ಲ ಡಮ್ಮಿ, ಶೂಟಿಂಗ್ ಏನು ಬೇಕು ಹಾಗೆ. ಇದು ಜೈಲು ನೋಡಿ, ಇದು ಜೈಲು. ಅದ್ರ ಪಕ್ಕ ನೀವು ನೋಡ್ತಿರ್ಬೇಕು ಗನ್ ಗಿನ್ಗಳಿದ್ದಾವೆ. ಜೈಲಿದು ಇಲ್ಲಿ. ಆಮೇಲೆ ಬೇಡಿ ಇದೆ, ಬೇಡಿ ಹಾಕೋದು. ಆಮೇಲೆ ಅದಕ್ಕೆ ಏನೇನು ಬೇಕೋ ನಮ್ಮ ಸೆಟ್ ಪ್ರಾಪರ್ಟಿ ಅವ್ರ ಕಡೆಗಿರುತ್ತೆ. ಇಲ್ಲಿ ಬಂದು ಅವರು ಅವ್ರವ್ರ ಶೂಟಿಂಗ್ ಇದ್ದನ್ನು ಹೇಗೆ ಬೇಕೋ ಅದನ್ನ ಮಾಡ್ಕೋತಾರೆ. ಇದರೊಳಗಡೆ ಲೈಟಿಂಗ್ ಮಾಡ್ಕೋತಾರೆ. ಇಲ್ಲಿ ಕೈದಿಗಳು ನಿಲ್ಲಿಸಿ ಶೂಟ್ ಮಾಡ್ತಾರೆ. ಹಾಗಾಗಿ ಇದನ್ನೊಂದು ಚಿಕ್ಕದಾಗಿ ತೋರಿಸುವಂತಹ ಪ್ರಯತ್ನ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ಮೇಲೆ ಅದೇ ನಾನು ಅಂದ್ಕೊಂಡಿರೋದು, ನಾನು ಎಲ್ಲೆಲ್ಲಿ ಶೂಟ್ಗೆ ಹೋಗ್ತೀನೋ ಅಲ್ಲಲ್ಲಿ ಒಂದು ಪುಟ್ಟ ಚಿತ್ರಣವನ್ನು, ಒಂದು ಆ ಲೊಕೇಶನನ್ನು ನಿಮ್ಗೆ ತೋರಿಸುವಂತಹ ಪ್ರಯತ್ನಗಳನ್ನು ಮಾಡ್ತೀನಿ. ಇದು ಪೊಲೀಸ್ ಸ್ಟೇಷನ್ನು. ಆಗಲೇ ಹೇಳಿದೆ, ಇದು ಫೈಲ್ಸ್.